ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಪರಾಶರರು ಮೈತ್ರೇಯರಿಗೆ ಉಪದೇಶ ಮಾಡಿದ ಭಾಗಗಳಲ್ಲಿ ಒಂದು ಸುಂದರವಾದ ಸ್ತೋತ್ರವನ್ನು ನಾವು ನೋಡಿದೆವು. ಆ ಸ್ತೋತ್ರದ ಕೊನೆಯಲ್ಲಿ ಯಾರು ಈ ಸ್ತೋತ್ರವನ್ನ ನಿರಂತರ ಪ್ರಾರ್ಥಿಸ್ತಾನೋ ಸ್ತುತಿಸ್ತಾನೋ ಅವನ ಅಭಿಲಷಿತವಾದ ಅಪೇಕ್ಷೆಗಳನ್ನೆಲ್ಲ ಈಡೇರಿಸ್ತಾನೆ ಭಗವಂತ ಅಂತ ಹೇಳಿ ಅವರು ಏಕಾಗ್ರತೆಯಿಂದ ನಾರಾಯಣನನ್ನು ಸುಮಾರು 10,000 ವರ್ಷಗಳ ಕಾಲ ಸ್ತುತಿಸ್ತಾರೆ. ಆ ಸಾಧನೆಗೆ ಭಗವಂತ ಮೆಚ್ಚಿ ನೀರೊಳಗೆ ಅವರ ದರ್ಶನವನ್ನು ಕೊಡ್ತಾನೆ. ನೈದಿಲೆಯಂತೆ ಕಪ್ಪು ಮೈ ಬಣ್ಣದ ಗರುಡನ ಮಣ್ಣದ ಭಗವಂತ ಗರುಡನ ಮೇಲೇರಿ ಬಂದಾಗ ಅವರನ್ನ ಭಗವಂತನನ್ನ ಕಂಡು ಅತ್ಯಂತ ಭಕ್ತಿಯಿಂದ ಕೈ ಮುಗಿದು ತಲೆಬಾಗಿ ಕಾಲಿಗಡ್ಡ ಬೀಳ್ತಾರೆ. ಆಗ ಭಗವಂತ ಏನ್ ಬೇಕು ಕೇಳಿ ಅಂದಾಗ, ನೀವು ಏನ್ ಕೇಳಿದ್ರು ಕೊಡ್ತೇನೆ, ನನಗೆ ತುಂಬಾ ಮನಸ್ಸಿಗೆ ಸಮಾಧಾನ ಆಗಿದೆ, ನನ್ನನ್ನು ಪ್ರಸನ್ನಗೊಳಿಸಿದ್ದೀರಿ ಅಂತ ಹೇಳಿದ್ದಕ್ಕೆ ಪ್ರಚೇತಸರು ಮತ್ತೆ ಅಭಿನಂದಿಸಿ, ತಂದೆ ನಮಗೊಂದು ಆದೇಶ ಕೊಟ್ಟಿದ್ದಾನೆ, ಪ್ರಜಾವೃದ್ಧಿಗೆ ಬೇಕಿರುವ ಕಾರ್ಯವನ್ನ ಮಾಡಿ ಅಂತ. ಇದೇ ನಮಗೆ ನಿನ್ನ ಅನುಗ್ರಹದಿಂದ ಪ್ರಜಾವೃದ್ಧಿಗೆ ಬೇಕಿರುವ ಶಕ್ತಿಯನ್ನ, ಅದಕ್ಕೆ ಬೇಕಿರುವ ತಾಕತ್ತನ್ನ ನೀನು ನನಗೆ ನೀಡಬೇಕು, ಸೃಷ್ಟಿಯ ಕಾರ್ಯದಲ್ಲಿ ನಮ್ಮ ಪಾಲನ್ನ ನಾವು ನಡೆಸಲಿಕ್ಕೆ ಶಕ್ತಿ ಬೇಕು ಅಂತ ಕೇಳ್ತಾರೆ. ಆಗ ಭಗವಂತ ಆ ಸೃಷ್ಟಿಯ ಶಕ್ತಿಯನ್ನ ಅವರಿಗೆ ಬಯಸಿದ್ದನ್ನು ನೀಡಿದ. ಹಾಗೆ ಭಗವಂತ ಅಂತರ್ಧಾನನಾಗಿ ಮರೆಯಾಗಿ ತನ್ನ ಲೋಕಕ್ಕೆ ಮರಳುತ್ತಾನೆ. ಈ ಪ್ರಚೇತಸರು ಕೂಡ ಮತ್ತೆ ನೀರಿನಿಂದ ಎದ್ದು ತಮ್ಮ ಕಾರ್ಯಕ್ಷೇತ್ರಕ್ಕೆ ಬಂದ್ರು ಅಂತ. ಹೀಗೆ ಯಾರು ಈ ಸ್ತುತಿಯನ್ನ ಶ್ರದ್ಧೆಯಿಂದ ಪಾರಾಯಣ ಮಾಡ್ತಾನೋ ಅವನಿಗೆ ಪ್ರಜಾವೃದ್ಧಿಯಾಗುವಂತಹ ಅಗತ್ಯ ಇದ್ರೆ ಅದರ ಫಲ, ಅಥವಾ ಒಳ್ಳೆಯ ಪ್ರಜ್ಞಾವೃದ್ಧಿಯಾಗುವ ಅಪೇಕ್ಷೆ ಇದ್ರೆ ಅದರ ಫಲ, ಎರಡನ್ನೂ ಇದು ಕೊಡುತ್ತೆ ಅಂತ ಈ ಅಧ್ಯಾಯದಲ್ಲಿ ಮುಕ್ತಾಯವಾಗುತ್ತೆ. ಮುಂದೆ 15ನೇ ಅಧ್ಯಾಯದಲ್ಲಿ ಪರಾಶರರು ಮತ್ತೆ ಮಾತಾಡ್ತಾ ಇದ್ದಾರೆ. ತಪಶ್ಚರತ್ಸು ಪೃಥಿವೀಂ ಪ್ರಚೇತಸ್ಸು ಮಹೀರುಹಾಃ ಆರಕ್ಷ್ಯಮಾಣಾದಾವಬ್ರುರ್ಬಭೂವಾಥ ಪ್ರಜಾಕ್ಷಯ. ತಪಸ್ ಮಾಡ್ತಾ ಇದ್ದಾಗ ಪ್ರಚೇತಸರ ತಪಸ್ಸು ತುಂಬಾ ದೀರ್ಘಕಾಲದಿತ್ತಲ್ವಾ, ಹಾಗಾಗಿ ಭೂಮಿಗೆ ಯಾರು ನೋಡ್ಕೊಳ್ಳಿಕ್ಕಿಲ್ಲ ಅಂತಾಯ್ತು. ಮಹೀರುಹಾಹ, ಭೂಮಿಯ ಮೇಲ್ಭಾಗದ ಎಲ್ಲಾ ಜಾಗದಲ್ಲಿ ಬಭೂಹು ಆವೌರುಹು, ಆವೌರುಹು ಅಂದ್ರೆ ಆವರಿಸಿಕೊಂಡು ಬಿಟ್ಟವು. ಯಾಕೆಂದ್ರೆ ಬೇರೆ ರಕ್ಷಕರು ಯಾರು ಇರ್ಲಿಲ್ಲ, ಅದರಿಂದಾಗಿ ನಾಡು ಇಡೀ ಕಾಡಾಗಿ ಬಿಟ್ಟಿತು. ಹೆಮ್ಮರಗಳು ಹೇಗೆ ಬೆಳೆದಿದ್ದವು ಅಂದ್ರೆ, ಕಾಡಿನಲ್ಲಿ ಬೆಳೆಯುವುದು ದೊಡ್ಡ ವಿಷಯ ಅಲ್ಲ, ಅಥವಾ ಅದು ದೊಡ್ಡ ತೊಂದರೆ ಏನಲ್ಲ. ಆದ್ರೆ ನಾಡು ಕೂಡ ಕಾಡಿನಂತಾದಾಗ ಪ್ರಜೆಗಳಿಗೆ ತುಂಬಾ ಕಷ್ಟ ಆಯಿತು. ಪ್ರಜೆಗಳೆಲ್ಲ ಪ್ರಜಾಕ್ಷಯ ಮರಣ ಹೊಂದಿದ್ರು. ಅಂದ್ರೆ ಆಳ್ವಿಕೆ ಸರಿಯಾಗಿ ಇದ್ರೆ ಮಾತ್ರ ಏನಾಗುತ್ತೆ, ಕಾಡು ವೃದ್ಧಿಯಾದ ಹಾಗೆ ಕಾಡು ಪ್ರಾಣಿಗಳು ಮನುಷ್ಯರನ್ನ ನುಂಗಿ ಬಿಡ್ತಾವೆ. ಆಗ ರಕ್ಷಣೆಗೆ ಒಬ್ಬ ಬೇಟೆಯಾಡುವ ರಾಜ, ಅದರ ಪರ್ಮಿಷನ್ನು, ಅದರ ಬಿಲ್ಗಾರರು ಇವರೆಲ್ಲ ಇದ್ದು ಅವುಗಳು ನಾಡಿನತ್ತ ಬರದಂತೆ ತಡಿಬೇಕು. ಆದ್ರೆ ಹಾಗೊಂದು ವ್ಯವಸ್ಥೆ ಇಲ್ಲದೆ ಹೋದದ್ರಿಂದ ಪ್ರಜೆಗಳೇ ನಷ್ಟವಾದ್ರು. ನಾಶಕ್ನೋನ್ಮಾರುತೋ ವಾತುಂ ವೃತಂ ಖಮ ಭವದ್ರುಮೈ ದಶವರ್ಷ ಸಹಸ್ರಾಣಿ ನಚೇಕುಶ್ಚೇಷ್ಟಿತಂ ಪ್ರಜಾಃ. ನಾಶಕ್ನೋನ್ ಮಾರುತೋ ವಾತುಂ ವೃತಂ ಖಮ ಭವದ್ರುಮೈಃ ದಶವರ್ಷ ಸಹಸ್ರಾಣಿ ನಶೇಕುಶ್ಚೇಷ್ಟಿತಂ ಪ್ರಜಾಃ. ಮಾರುತಃ ವಾತುಂ ನಾಶಕ್ನುವತ್. ಎಷ್ಟು ವಿಚಿತ್ರ ಅಂದ್ರೆ, ಆ ಕಾಡಿನ ಒತ್ತಟ್ಟಾದ ಪ್ರದೇಶದಿಂದಾಗಿ ಗಾಳಿಗೆ ಓಡಾಡ್ಲಿಕ್ಕೆ ಜಾಗ ಇಲ್ಲ ಅಂತ ಆಯ್ತಂತೆ. ನಾಶಕ್ನೋದ್ ಮಾರುತೋ ವಾತುಂ. ಅಷ್ಟೇ ಅಲ್ಲ, ಆ ವೃತಂ ಖಮಭವದ್ ದ್ರುಮೈಹಿ, ಬೆಳಕೇ ಇಲ್ಲ. ಆಕಾಶವನ್ನ ಮರಗಳ ಟೊಂಗೆಗಳು, ಟಿಸಿಲುಗಳು, ಇವತ್ತಿಗೂ ಅಂತ ಕಾಡುಗಳಿವೆ. ಅಂದ್ರೆ ಕಡಿದಾದ ಕಾಡು ಅಂತ. ಸೂರ್ಯನ ಬೆಳಕನ್ನೇ ನೋಡದ ನೆಲಗಳಿವೆ ಆ ಜಾಗದಲ್ಲಿ. ಎಂದಿಗೂ ಯಾವ ಹೊತ್ತಿಗೂ ಬೀಳಲ್ಲ ಸೂರ್ಯನ ಬೆಳಕು, ಅಷ್ಟು ಗಾಢ. ಹಾಗೆ ಖಂ ದ್ರುಮೈಹಿ ವೃತಂ ಅಭವತ್, ಮರಗಳಿಂದ ಹಿಂದೆ ಹಿಂದೆ ಎರಡನೇ ಶ್ಲೋಕ. ಖಂ ಅಂದ್ರೆ ಆಕಾಶವನ್ನು, ದ್ರುಮೈಹಿ ವೃತಂ ಅಭವತ್ ಪೂರ್ತಿ ಆವರಿಸಿಕೊಂಡು ಬಿಟ್ಟಿತ್ತು. ದಶವರ್ಷ ಸಹಸ್ರಾಣಿ ನಕೇಶು ಚೇಷ್ಟಿತುಂ ಪ್ರಜಾಹ, ಪ್ರಜೆಗಳಿಗೆ ಆ 10,000 ವರ್ಷಗಳ ಕಾಲ ಅವರಿಗೆ ಹೇಗೆ ಜೀವನ ಕಳೆಯುವುದು ಗೊತ್ತಾಗ್ಲಿಲ್ಲ. ಅವರ ಯಾಕೆಂದ್ರೆ ಕಾಡು ಬೇಕು ಅನ್ನೋದು ಎಷ್ಟು ಸತ್ಯವೋ, ಕಾಡು ಪೂರ್ತಿ ಆವರಿಸಿಕೊಂಡ್ರೆ ಮನುಷ್ಯ ಬದುಕುವುದು ಅಷ್ಟೇ ಕಷ್ಟ. ಯಾಕೆಂದ್ರೆ ಅವನಿಗೆ ಬೆಳೆ ಬೆಳಿಲಿಕ್ಕಾಗಲ್ಲ. ಕಾಡು ತನಗೇನ್ ಬೇಕೋ ಅದು ಬೆಳ್ಕೊಳ್ಳುತ್ತೆ, ಮನುಷ್ಯ ತನಗೇನ್ ಬೇಕೋ ಅದನ್ನು ಬೆಳ್ಕೊಳ್ಳಿಕ್ಕೆ ಅದು ಅವಕಾಶ ಕೊಡಲ್ಲ. ಜಾಸ್ತಿ ಆಗ್ತಾ ಹೋದ ಹಾಗೆ ಆ ಜಾಗಗಳಲ್ಲಿ ಮನುಷ್ಯ ಉಳಿಯುವುದು ಕಷ್ಟ.
ಕೇವಲ ಒಂದು ಕಾರಣ ಅಲ್ಲ, ಬದುಕ್ಲಿಕ್ಕೆ ಇನ್ನೂ ಇವನ ಹಾಗೆ ಅನೇಕ ಜೀವಿಗಳು ಪ್ರಯತ್ನ ಮಾಡ್ತಿರ್ತವೆ. ರಾಕ್ಷಸರು ಇರ್ತಾರೆ, ದುಷ್ಟಶಕ್ತಿಗಳು ಇರ್ತವೆ, ಪಿಶಾಚಗಳು ಇರ್ತವೆ, ಯಾವ್ದ್ಯಾವುದೋ ಕಾಲದ ವಿಚಿತ್ರ ವಿಚಿತ್ರ ಜೀವಿಗಳೆಲ್ಲ ಅಲ್ಲಿ ಬೆಳೆದು ಆವರಿಸಿಕೊಳ್ತವೆ. ಆದ್ರಿಂದಾಗಿ ಪ್ರಜೆಗಳಿಗೆ ಅಲ್ಲಾಡ್ಲಿಕ್ಕಾಗ್ಲಿಲ್ಲ. ತಾನ್ ದೃಷ್ಟ್ವಾ ಜಲ ನಿಷ್ಕ್ರಾಂತಾ ಸರ್ವೇ ಕ್ರುದ್ಧ ಪ್ರಚೇತಸ ಮುಖೇಭ್ಯೋ ವಾಯುಮಗ್ನಿಂಚ ತೇ ಸೃಜನ್ ಜಾತ ಜಂತವಃ. ತಾನ್ ದೃಷ್ಟ್ವಾ ಜಲ ನಿಷ್ಕ್ರಾಂತಾ, ನೀರಿನಡಿಯಲ್ಲಿ ಕುಳಿತು ಭಗವಂತನನ್ನ ಮೆಚ್ಚಿಸಿ ತಪಗೈದ ವರವನ್ನ ಪಡೆದ ಆ ಪ್ರಚೇತಸರು ಜಲ ನಿಷ್ಕ್ರಾಂತ, ನೀರಿನಿಂದ ಮೇಲೆದ್ದು ಬಂದವರು ಆ ಕಾಡನ್ನ ನೋಡಿದ್ರು. ಕಾಡನ್ನ ನೋಡ್ಲಿಲ್ಲ, ನಾಡನ್ನು ನೋಡಿದ್ರು, ಆದ್ರೆ ನಾಡಿರ್ಲಿಲ್ಲ, ಕಾಡಿತ್ತು. ಸರ್ವೇ ಕ್ರುದ್ಧಾ, ಎಲ್ಲರಿಗೂ ಸಿಕ್ಕಾಪಟ್ಟೆ ಕೋಪ ಬಂತು. ಎಲ್ಲರೂ ಪ್ರಜಾರಕ್ಷಣೆಗೋಸ್ಕರ ಇನ್ನೂ ಹೆಚ್ಚಿನ ತಪಸ್ಸನ್ನು ಮಾಡಿ ವೃದ್ಧಿ ಪಡಿಬೇಕು ಅಂತ ಆ ನಿಷ್ಠೆಯಿಂದ ನಿಲುವಿನಿಂದ ಹೋದವರಿಗೆ ಮರಳಿ ಬಂದಾಗ ಸ್ವಾಗತ ಕಾಡಿನದ್ದು, ನಾಡೇ ಇಲ್ಲ. ಸಿಟ್ಟು ಬಂತು. ಸರ್ವೇ ಕ್ರುದ್ಧಾ, 10 ಜನ ಒಟ್ಟಿಗೆ ಕೋಪ ಮಾಡಿಕೊಂಡ್ರು. ಅವ್ರು ಎಲ್ರಿಗೂ ಹಾಗೆ, ಒಂದು ನೀವು ಸಿಸ್ಟಮ್ ಅಲ್ಲಿ ಸೇವ್ ಮಾಡಿದ್ರೆ ಎಲ್ಲಾ ಸಿಸ್ಟಮ್ ಅಲ್ಲಿ ಹೇಗೆ ಸೇವ್ ಆಗುತ್ತೋ ಹಾಗೆ ಹಾಗೆ ಒಬ್ಬರಿಗೆ ಕೋಪ ಬಂದ್ರೆ ಎಲ್ಲರೂ ಕೋಪಿಷ್ಠರಾಗಿ ಆ ಕೋಪದ ಏಕಮುಖದ ಕಾರ್ಯದಿಂದ ಮುಖೇಭ್ಯೋ ವಾಯುಮಗ್ನಿಂಚ ತೇಸೃಜನ್ ಜಾತ ಜಂತವಃ ಜಾತ ಮನ್ಯವಃ, ತಮ್ಮ ಬಾಯಿಯಿಂದ ನಿಡುಸುಯಿದ ಹೊತ್ತಿಗೆ ಬೆಂಕಿ ಹೊರಗೆ ಬಂತು. ಗಾಳಿ ಬೆಂಕಿಯ ಜೊತೆಗೆ ಇಡೀ ಕಾಡನ್ನ ಸುಟ್ರು. ಜಾತ ಮನ್ಯವಃ, ಕೋಪ ಜಾಸ್ತಿ ಆಗಿತ್ತು. ಉನ್ಮೂಲಾನ ತತಾನ್ ವೃಕ್ಷಾನ್ ಕೃತ್ವಾ ವಾಯುಮಶೋಷಯತ್ ತಾನಗ್ನಿರದಹದ್ಘೋರಃ ತತ್ರಾಭೂತ್ ದ್ರುಮ ಸಂಕ್ಷಯಃ. ಉನ್ಮೂಲಾಂಶ್ಚ ತಥೋ ವೃಕ್ಷಾನ್, ಗಾಳಿ ಬೀಸಿದ್ರಂತೆ. ಮೊದಲು ಜೋರಾಗಿ ಊದಿದ್ರು. ಎಷ್ಟು ಜೋರಾಗಿ ಊದಿದ್ರು ಅಂದ್ರೆ ಉನ್ಮೂಲ, ಬೇರು ಸಹಿತ ನೆಗೆದು ಬೀಳುವ ಹಾಗೆ ಮರಗಳನ್ನ ಉರುಳಿಸಿದ್ರು. ಅಷ್ಟೇ ಅಲ್ಲ, ತಾನ್ ಅಗ್ನಿ ನಿರದಹತ್ ಘೋರಃ, ತಾನ್ ಅಗ್ನಿ ಘೋರಃ ಅದಹತ್. ಮೊದಲು ಗಾಳಿ ಬೀಸಿ ಬೇರು ಉರುಳಿಸಿ ಒಣಗಿಸಿ ವಾಯು ಅಶೋಷಯತ್, ಎಲ್ಲ ಒಣಗಿಸಿ ಹಾಕಿದ್ರು. ಆಮೇಲೆ ಬೆಂಕಿಯ ಸ್ಪರ್ಶದಿಂದ ಧಗ ಧಗ ಉರಿದು ಕಾಳ್ಗಿಚ್ಚು ಬಂತು ಅಂತ ಭಯ ಪಡುವಂತಾಯಿತು. ಭೀಕರವಾಗಿ ಬೆಂಕಿ ಅದನ್ನು ನಾಶಗೊಳಿಸಿತು. ದ್ರುಮಕ್ಷಯಮಥೋ ದೃಷ್ಟ್ವಾ ಕಿಂಚಿತ್ ಶಿಷ್ಯೇಷು ಶಾಖಿಷು ಉಪಗಮ್ಯ ಬ್ರವೀದ್ ದೇವಾನ್ ರಾಜಾ ಸೋಮಃ ಪ್ರಜಾಪತೀನ್.
ದ್ರುಮಕ್ಷಯ ಮಥೋ ದೃಷ್ಟ್ವಾ, ಆ ಮರಗಳ ಹಾನಿಯನ್ನ ಗಮನಿಸಿ ಸ್ವಲ್ಪ ಸ್ವಲ್ಪ ಮರಗಳು ಉಳಿದಿತ್ತು. ಶಿಷ್ಟೇಶು ಶಾಖಿಷು, ಶಿಷ್ಟ ಅಂದ್ರೆ ಉಳಿದದ್ದು, ಕೆಲವೇ ಕೆಲವು ಮರಗಳು ಉಳಿದಿದ್ವು. ಆಗ ಈ ರಾಜ ಸೋಮಃ, ಸೋಮನಿಗೆ ವೃಕ್ಷರಾಜ ಅಂತ ಹೆಸರು. ವೃಕ್ಷರಾಜನಾದ ಸೋಮನು ಉಪಗಮ್ಯ, ಆ ಪ್ರಜಾಪತಿಯನ್ನು ಉಪಗಮ್ಯ, ಪ್ರಚೇತಸರನ್ನ 10 ಜನರನ್ನು ಭೇಟಿಯಾಗಿ ಅಬ್ರವೀತ್ ಹೀಗೆ ಹೇಳಿದ. ಅವರನ್ನ ಸಮಾಧಾನಗೊಳಿಸ್ಲಿಕ್ಕೋಸ್ಕರ ಈ ಮಾತನ್ನ ಹೇಳಿದ. ಏನ್ ಹೇಳಿದ? ಕೋಪಂ ಯಚ್ಛತ ರಾಜಾನ ಶೃಣುಧ್ವಂ ವಚನಂ ಮಮ ಸಂಧಾನಂ ವಃ ಕರಿಷ್ಯಾಮಿ ಸಹ ಕ್ಷಿತಿರುಹೈರಹಂ. ದಯವಿಟ್ಟು ಕೋಪ ಮಾಡ್ಕೊಳ್ಬೇಡಿ ಭೂಪಾಲರೇ, ನನ್ನ ಮಾತು ಕೇಳಿ ತಡೆದುಕೊಳ್ಳಿ. ನಾನು ನಿಮಗೂ ವೃಕ್ಷಗಳಿಗೂ ಸಂಧಾನ ಮಾಡ್ಲಿಕ್ಕೆ ಬಂದವನು. ನನ್ನ ಸಂಧಾನದಿಂದ ಖಂಡಿತ ನಿಮಗೂ ಹಾನಿಯಾಗುವುದಿಲ್ಲ, ಅವುಗಳಿಗೂ ಹಾನಿಯಾಗಬಾರದು. ನಾನು ಕೇವಲ ಒಂದು ವ್ಯಕ್ತಿಯ ಅಥವಾ ಪಕ್ಷದ ಪರವಾಗಿ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬರ್ಲಿಲ್ಲ. ಯಾವಾಗ್ಲೂ ಸಂಧಾನ ಅಂದ್ರೆ ಎರಡೂ ಪಕ್ಷಕ್ಕೆ ಸಮಾಧಾನ ಆಗಬೇಕು ಅನ್ನೋದೇ ಸಂಧಾನ. ಕೇವಲ ಒಂದೇ ಪಕ್ಷಕ್ಕೆ ತೀರ್ಮಾನ ಕೊಟ್ಟು ನೀವೇ ಎಲ್ಲ ಅನುಭವಿಸಿ ನೀವು ಹೋಗಿ ವಾಪಸ್ ಕಾಡಿಗೆ ಅಂತ ಪಾಂಡವರಿಗೆ ಸಂಜೆ ಹೇಳಿ ಕಳುಹಿಸಿದ ಹಾಗಲ್ಲ ಸಂಧಾನ ಅಂದ್ರೆ. ಕೃಷ್ಣ ಹೇಳಿದ ಹಾಗೆ ಕನಿಷ್ಠ ಪಕ್ಷ ಒಪ್ಪಿಕೊಂಡು ನಾವು 5 ಗ್ರಾಮವನ್ನಾದ್ರೂ ಕೊಡಿ, ಬಿಟ್ಟುಕೊಡ್ತೇವೆ ಅಂತ ಹೇಳಿದ ಸ್ಥಿತಿಯ ಸಂಧಾನ. ಇಲ್ಲಿ ಸೋಮ ಮರಗಳಿಗೂ ಪಾರ್ಥಿವ ಅಂತ ಹೆಸರು, ಮರಕ್ಕೂ ಪಾರ್ಥಿವ ಅಂತ ಹೆಸರು, ರಾಜನಿಗೂ ಪಾರ್ಥಿವ ಅಂತ ಹೆಸರು. ಈ ಕಾಡು ರಾಜನ ನಿರ್ವಹಣೆಯಿಂದ ಉಳಿಯುವಂಥದ್ದು. ಅವನು ಅದನ್ನ ಸರಿಯಾಗಿ ನೋಡ್ಲಿಲ್ಲ ಅಂದ್ರೆ ಅದರಿಂದ ಅನರ್ಥಗಳು ಕಟ್ಟಿಟ್ಟ ಬುತ್ತಿ. ಅದರಿಂದಾಗಿ ರಾಜ ಓಡಿ ಬಂದ. ಯಾರು? ಸೋಮ. ಯಾಕಂದ್ರೆ ಈ ರಾಜರಲ್ಲೂ ಸೋಮನ ಕೆಲಸ ತುಂಬಾ ಇದೆ. ಸ್ವತಃ ಕಾಡಿನ ರಾಜನಾಗಿಯೂ ಮರಗಳನ್ನು ಉಳಿಸುವುದರಲ್ಲಿ ಅವನ ಪಾತ್ರ ಇದೆ ಅನ್ನೋದನ್ನ ಈ ಕಥೆ ಹೇಳುತ್ತೆ. ಹಾಗಾಗಿ ಚಂದ್ರನ ಉಪಾಸನೆಯಿಂದ ನಮ್ಗೆ ಬೇಕಿರುವ ಪ್ರಾಕೃತಿಕ ಸೌಕರ್ಯ, ಸೌಲಭ್ಯ, ಸೌಂದರ್ಯ ಹೆಚ್ಚುತ್ತೆ. ಅವನದರ ನಿಜವಾದ ಒಡೆತನ ಇರುವವನು ಅಂತ. ರತ್ನಭೂತ ಚಕನ್ಯೇಯಂ ವೃಕ್ಷಾಣಾಂ ವರವರ್ಣಿನಿ ಭವಿಷ್ಯಂ ಜಾನತಾ ಪೂರ್ವಂ ಮಯಾ ಗೋಭಿರ್ ವಿವರ್ಧಿತ. ಅತ್ಯಂತ ಚೆಲುವೆಯಾದ, ತುಂಬಾ ಮನಸ್ಸಿಗೆ ಹಿತ ತರುವ, ನಿಮ್ಮ ಅಪೇಕ್ಷೆಗಳನ್ನೆಲ್ಲ ಈಡೇರಿಸುವ ಈ ಮರಗಳಿಗೆ ಸಂಬಂಧಪಟ್ಟ ಒಬ್ಳು ಹೆಣ್ಣಿದ್ದಾಳೆ, ಅವಳನ್ನ ನಾವು ನಿಮಗೆ ಮದುವೆ ಮಾಡಿ ಕೊಡ್ತೇನೆ. ಇವಳಿಗೆ ಭವಿಷ್ಯ ಗೊತ್ತಿದೆ, ಇವಳಿಗೆ ಏನಾಗಬೇಕು ಅಂತ ಅನ್ನೋದರ ಪರಿಚಯ ಇದೆ. ಭವಿಷ್ಯಂ ಜಾನತಾ ಪೂರ್ವಂ ಮಯಾ ಗೋಭಿರ್ ವಿವರ್ಧಿತ. ನನಗೂ ಕೂಡ ಇವಳನ್ನ ಯಾರಿಗೆ ಒಪ್ಪಿಸ್ಬೇಕು ಅಂತ ಅನ್ನುವ ಭವಿಷ್ಯವನ್ನ ಹೇಳಿದ್ರು. ಹಾಗಾಗಿ ನಾನು ಹುಡುಕಿ ತಂದು ನಿಮ್ಗೆ ಇವಳನ್ನು ಒಪ್ಪಿಸ್ತಾ ಇದ್ದೇನೆ. ಜಾನತಾ ಪೂರ್ವಂ, ಪೂರ್ವದಲ್ಲೇ ಇವಳ ಭವಿಷ್ಯ ನಾನು ತಿಳಿದು ನಿಮಗೆ ಒಪ್ಪಿಸ್ಬೇಕು ಅಂತನ್ನುವ ಆದೇಶವನ್ನ ಪಡೆದು ನನ್ನ ಕಿರಣಗಳಿಂದ ಈಕೆಯನ್ನ ವರ್ಧಿಸಿದ್ದೆ, ಬೆಳೆಸಿದ್ದೆ. ಈಗ ನಿಮಗೆ ಇವಳನ್ನು ಒಪ್ಪಿಸ್ತಾ ಇದ್ದೇನೆ ಅಂತ ಹೇಳ್ತಾನೆ. ಯಾರವಳು, ಹೇಗೆ ಒಪ್ಪಿಸಿದ್ರು, ಒಪ್ಪಿಸುವುದಕ್ಕೆ ಹಿಂದೆ ಅವಳು ಯಾರಾಗಿದ್ಲು ಅನ್ನುವ ಈ ಸಂಗತಿಗಳನ್ನು ಮತ್ತೆ ಮುಂದೆ ಹೇಳ್ತಾರೆ. ಅದನ್ನ ಮುಂದಿನ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.